ಅತಿ ದೊಡ್ಡ ಐಷಾರಾಮಿ ಮುಗ್ಧ ರೇಷ್ಮೆ ಸೀರೆ ಅಂಗಡಿಗೆ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಚಾಲನೆ. ದಾವಣಗೆರೆ ನಗರದ ಡೆಂಟಲ್ ಕಾಲೇಜು ರಸ್ತೆಯಲ್ಲಿರುವ ಮುಗ್ಧದ ಅತಿ ದೊಡ್ಡ ಐಷಾರಾಮಿ ರೇಷ್ಮೆ ಸೀರೆ ಅಂಗಡಿಯನ್ನು ಬುಧವಾರ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಉದ್ಘಾಟಿಸಿದರು. ನಗರದ ಜನ ನಮ್ಮ ಹೃದಯಕ್ಕೆ ತುಂಬಾ ಹತ್ತಿರವಾಗಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಕರ್ನಾಟಕದ ಜನರು ಎಷ್ಟು ಪ್ರೀತಿಯನ್ನು ನೀಡಿದ್ದಾರೆ. ನಾಲ್ಕು ಶಾಪ್ಗಳು, ಇದು ಇಪ್ಪತ್ತಾರನೇ ಶಾಪ್ ಆಗಿದೆ ಎಂದು ಕಂಪನಿ ಸಿಇಒ ಸ್ವಾಮಿ, ನಿರ್ದೇಶಕ, ಕಂಪನಿಯ ಸದಸ್ಯರು ಹಾಜರಿದ್ದರು.
ರಾಜೇಶ್ ತಿಳಿಸಿದರು. ಈ ಸಂದರ್ಭದಲ್ಲಿ ಕೊಟ್ರೇಶ್ ಸೇರಿದಂತೆ
ಎಲ್ರಿಗೂ ನಮಸ್ಕಾರ. ದಾವಣಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಮಹಿಳೆಯರಿಗೋಸ್ಕರ ಸ್ಪೆಷಲೈಸ್ಡ್ ಐಟಮ್ ಬೇಕು ಅಂತ ಒಂದು ಮನವರಿಕೆ ಆದಾಗ ನಾವು ಮುಗ್ಧ ಅಂಡ್ ಸಿಲ್ಕ್ಸ್ ಕಂಪನಿಗೆ ಅಪ್ರೋಚ್ ಮಾಡಿದ್ವಿ.
ಅಣ್ಣ, ಸ್ವಲ್ಪ ಮೊಬೈಲ್ ಮೊಬೈಲ್
ಅವರು ಆ ಯಾಕೆ ಆಗಬಾರ್ದು, ಆ ಮಧ್ಯ ಕರ್ನಾಟಕದಲ್ಲಿ ಒಂದು ವಿಶೇಷವಾದ ಒಂದು ನಾವು ಶಾಪ್ ಓಪನ್ ಮಾಡೋಣ ಅಂತೇಳಿ ಅವರು ಇಂಟ್ರೆಸ್ಟ್ ಕೊಟ್ಟು, ಮತ್ತೆ ಏನೋ ಅವ್ರಿಗೆ ಇನ್ನೂ ಡೌಟ್ ಇತ್ತು, ಇಲ್ಲಿ ಬಂದ್ರೆ ಹೆಂಗ್ ನಡೀತೆ ಏನಂತ. ಇಲ್ಲ, ನೀವು ಕಾಂಪಿಟೇಟಿವ್ ಪ್ರೈಸ್ ಇಟ್ಟು ಒಳ್ಳೆ ಕ್ವಾಲಿಟಿ ಕೊಟ್ರೆ ಕರ್ನಾಟಕದಲ್ಲಿ ಎಲ್ಲಾದ್ರೂ ನಡೀತಾರೆ. ಅಂತ ಸುಸಂಸ್ಕೃತವಂತ ಜನ ನಮ್ಮ ಕರ್ನಾಟಕದಲ್ಲಿ ಇರ್ತಾರೆ, ಅದರಲ್ಲಿ ಸ್ಪೆಷಲ್ ಆಗಿ ಮಧ್ಯ ಕರ್ನಾಟಕದಲ್ಲಿ ಸಿಗ್ತಾರ ಅಂತ ಹೇಳಿ ನಾನು ಅವ್ರಿಗೆ ಮನವರಿಕೆ ಮಾಡಿದೆ.
ಸರ್, ಮುಗ್ಧ ಕಂಪ್ನಿ ಎಲ್ಲಿ ವಿಶೇಷತೆ
ಹಾ ಸರ್, ಈ ಮುಗ್ಧ ಕಂಪನಿ ಹೈದರಾಬಾದ್ ಬೇಸ್ಡ್ ಕಂಪನಿ. ಹೈದರಾಬಾದಿಂದ ಹುಟ್ಕೊಂತಿದ್ವಿ. ಒಂದು ಸಣ್ಣ ಶಾಪಲ್ಲಿ ಹುಟ್ಕೊಂಡ ನಂತರ ಅವರು ಬೆಳವಣಿಗೆ ಹಾಕಿಂತ ಹಾಕೊಂಡ್ಬಂದು designer, she is a designer, Shashi Ungapalli ಅಂತೇಳಿ, she is A designer. ಅದಾದ తర్వాత ರಾಜೇಶ್ ಅಂತೇಳಿ is a director for the company. Swami ಅಂತೇಳಿ ಇವರು C E O of the company. ಆ ಒಂದು ಸಣ್ಣ ಇದರಲ್ಲಿ ಬೆಳಕಂತ ಬಂದರು. ಒಬ್ಬ ಮಹಿಳೆ ಯಾವ ರೀತಿಯಾಗಿ ಗ್ರೋತ್ ಆಗ್ಬೋದು in the span of I think eight to nine years ಇದು ಸ್ಪ್ಯಾನ್ ಗ್ರೋತ್ ಆಗಿರೋದು. ಇದು ಇಪ್ಪತ್ತಾರನೇ ಶಾಪ್, ಕರ್ನಾಟಕದಲ್ಲಿ ಐದನೇ ಶಾಪ್, ಬೆಂಗಳೂರಲ್ಲಿ ನಾಲ್ಕಿದ್ದಾವೆ. ಪ್ರಥಮ ಬಾರಿಗೆ ಮಧ್ಯ ಕರ್ನಾಟಕದಲ್ಲಿ ಬೆಂಗಳೂರು ಹೊರತುಪಡಿಸಿ ಇದು ಮೊಟ್ಟ ಮೊದಲ ಶಾಪ್ ಆಗಿದೆ. ಮಿಕ್ಕಿದ್ದೆಲ್ಲ ತಮಿಳುನಾಡಲ್ಲಿ ಇದೆ ಇವ್ರದ್ದು, ಆಂಧ್ರ ಪ್ರದೇಶದಲ್ಲಿದೆ, ತೆಲಂಗಾಣದಲ್ಲಿ ಕೂಡ ಇದೆ.
ವಿಶೇಷತೆ ಸರ್, ಈ ಡಿಸೈನ್ ವಿಶೇಷವಾಗಿದೆ ಸರ್.
ಹಾ, ಇದು ನಮ್ಮ ಇಲ್ಲಿ ಡಿಸೈನ್ ಏನಂದ್ರೆ, ಇವರು
ಏನ್ ಕಾರಣ ಈ ತರ? ಎಕ್ಸ್ಕ್ಲೂಸಿವ್ ವೆಡ್ಡಿಂಗ್ ಕಲೆಕ್ಷನ್.
ದೇವರ ಭಕ್ತರು, ಪೆರುಮಾಳ್ ಅಂತೇಳಿ ದೇವರ, ಅದರ ಪೂರ್ಣ ಪ್ರಮಾಣದ ಭಕ್ತಿ, ಡೆಡಿಕೇಶನ್. ಅಂದ್ರೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸನಾತನ ಧರ್ಮವನ್ನ ಪ್ರತಿಬಿಂಬಿಸ್ಬೇಕಂತೇಳಿ ಇವರು ವಿಶೇಷವಾದ ಕಾಳಜಿಯಲ್ಲಿಟ್ಟು, ಅದೇ ರೀತಿಯಾಗಿ ಪ್ರಾಚೀನ ಕಾಲದಲ್ಲಿ ಹೆಂಗ ದೇವಸ್ಥಾನಗಳು ಇರ್ತಾವೋ ಆ ರೀತಿಯಾಗಿ ಇವರು ಒಂದು ಕಾನ್ಸೆಪ್ಟ್ ರೆಡಿ ಮಾಡ್ಕೊಂಡು ಜನರಿಗೆ ಒಂದು ಏನಂದ್ರೆ, ಒಂದು ನಮ್ಮ ಸಂಸ್ಕೃತಿನ ಬೆಳೆಸ್ಬೇಕು, ಇನ್ನೊಂದು ಆ ಸಂಸ್ಕೃತಿನ ದೇವರ ಮುಖಾಂತರ ಸಾರ್ವಜನಿಕ ಉಣಬಡಿಸಿದಾಗ ಸಾರ್ವಜನಿಕರು ಚೆನ್ನಾಗಿರ್ತಾರೆ, ಪ್ಯಾರಲಲ್ ಆಗಿ ಕಂಪನಿಯ ಓನರ್ಸು ಚೆನ್ನಾಗಿರ್ತಾರೆ ಮತ್ತು ಕಂಪನಿಯ ಉದ್ಯೋಗಿಗಳು ಚೆನ್ನಾಗಿರ್ತಾರೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದು ಮಾಡಿದ್ರು. ಹಂಗಾಗಿ ಆ ಒಂದು ಕಾನ್ಸೆಪ್ಟ್ ಮುಖಾಂತರ ಇದು ಇಪ್ಪತ್ತಾರನೇ ಸ್ಟೋರ್ ಓಪನ್.
ಈಗ ದಾವಣಗೆರೆಯಲ್ಲಿ ಸಾಕಷ್ಟು ಬಟ್ಟೆ ಅಂಗಡಿಗಳು ಆಲ್ರೆಡಿ ಇದೆ. ಇದರ ವಿಶೇಷತೆಗಳೇನು? ಇಲ್ಲಿ ಯಾವ ರೀತಿ ಪ್ರೈಸ್, ಅಂದ್ರೆ ಜನಗಳಿಗೆ ಯಾವ ರೀತಿ ದ- ದರದಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ.
ಹಾ ಈ ಕಂಪನಿ ಈ ವಿಚಾರವಾಗಿ ಸ್ವಾಮಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಸರಿ, ಪ್ರೈಸ್ ಪಾಯಿಂಟ್ ನಮ್ಗೆ ಇದ್ರಲ್ಲಿ ನೋಡಿದ್ರೆ ಫ್ಯಾನ್ಸಿಯಲ್ಲಿ ನಿಮಗೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಹಿಡಿದು ನಿಮ್ಗೆ ಏಯ್ಟೀನ್ ಟು ಟ್ವೆಂಟಿ ತೌಸಂಡ್ ತನಕ ರೇಂಜಲ್ಲಿ ಸಿಗುತ್ತೆ. This is meant for all, ಎಲ್ಲ ಕ್ಲಾಸ್ ಅವರು ಬರ್ಬೋದು, ಎಲ್ಲ ರಿಲಿಜನ್ ಅವರು ಬರ್ಬೋದು. ಅದೇ ಥರ ನಮ್ಮ ಮೇನ್ ಸ್ಟ್ರೆಂತ್ ಪಟ್ಟು. ಪಟ್ಟು ಅಲ್ಲಿ ನಿಮಗೆ ಸಿಕ್ಸ್ಟೀನ್ ಸೆವೆನ್ ರುಪೀಸ್ ಹಿಡಿದು it almost goes up to seventy eighty thousand ತನಕ ವೆಡ್ಡಿಂಗ್ ಕಲೆಕ್ಷನ್. ನಮ್ಮ ಮೇನ್ ಸ್ಟ್ರೆಂತ್ ಬಂದ್ಬಿಟ್ಟು wedding collection. We are one of the most preferred for wedding collection across South India.
Largest showroom.
ಎಲ್ಲ ಜನ ಬರ್ತಾರೆ. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ನಾಲ್ಕು ಸ್ಟೋರಲ್ಲಿ ದಾವಣಗೆರೆ ಕಸ್ಟಮರ್ಗಳು ಬಂದ್ಬಿಟ್ಟು ಅಲ್ಲಿ ಶಾಪಿಂಗ್ ಮಾಡಿ ಅವ್ರು ಹೇಳಿದ್ರು, "Why don't we come no Davanagere?" ಅವಾಗ ಸರ್ ಅಪ್ರೋಚ್ ಮಾಡಿದಿಂದ ಆ ಕನೆಕ್ಟ್ ಆಗಿ and today we are here.
ಯಾವ ತರ ಸೀರೆಗಳಿದೆ ಸರ್ ಇಲ್ಲಿ? ವೆರೈಟಿ ಸಿಗುತ್ತೆ ಯಾವ ತರ?
ನಿಮಗೆ ಸೌತ್ ಇಂಡಿಯನ್ ಕಾಂಚೀಪುರಂ ಆಗಿರಲಿ, ಮೈಸೂರು ಸಿಲ್ಕ್ ಆಗಿರಲಿ, it is across India. From ಇಲ್ಲಿಂದ ಹಿಡಿದು, ಸೌತ್ ಇಂದ ಹಿಡಿದು ನಾರ್ತ್ ಸೂರತ್ ತನಕ ಕಲೆಕ್ಷನ್ ಎಲ್ಲ ಕಲೆಕ್ಷನ್ ಇದೆ ನಮ್ಮ.
Banaras, Venkatagiri ಪಟ್ಟು.
ಎಲ್ಲ ವೆರೈಟಿ ಇದೆ ನಮ್ಮ.